Hi guys, welcome back to Shobha Ladies Fashion. So ಇವಾಗ ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡಿ.
ಬಂಡಿ ಮಂಗಳಕ್ಕ
ಗಾನವೇಕ ಬರ್ತೀನಿ ಅಂದಿದ್ರಾ?
ನೋಡ, ಆಂಟಿ ಮೊತ್ತ ಹೋಗ್ತಾ ಐತೆ. ಹೆಂಗೆ ಮಗಳನ್ನೇ ಮೊತ್ತ.
ಹೆಂಗೆ ಹಿಂಗಾದ್ರೆ? ಹಾಂ.
ಮರ್ತೋಗೋದೆ, ನಮ್ ಗಾನವಿ ಕ್ಲಾಸ್ ತಗೊಂತಾಳೆ.
ಇದು ನೋಡಿ, ಇದು ಹೆಂಗ್ ಕಿತ್ತಾಡ್ತಾವೆ.
ನಾವಿವತ್ತು ಬಂಡಿ ಮಹಂಕಾಳಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಬೈಪ್ನಳ್ಳಿಯಿಂದ ಮೆಟ್ರೋನಲ್ಲಿ ಹೋಗಿ ಬಸವನಗುಡಿಯಲ್ಲಿ ಇಳಿದ್ಬಿಟ್ಟು ಆಮೇಲೆ ಆಟೋನಲ್ಲಿ ಹೋಗಬೇಕು. ನೋಡಿ, ನಾನು, ನಮ್ಮ ಪೂಜಾ, ನಮ್ಮ ಫ್ರೆಂಡ್ ಉಮಾದೇವಿಯವರು ಹೋಗ್ತಾ ಇರೋದು. ಇಲ್ಲಿಂದ ಆಟೋಗೆ 50 ರುಪೀಸ್ ತಗೊತಾರೆ. ನ್ಯಾಷನಲ್ ಕಾಲೇಜಲ್ಲಿ ಇಳಿದ್ಬಿಟ್ಟು, ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನ್ ಹತ್ರ ಇಳಿದ್ಬಿಟ್ಟು ಅಲ್ಲಿಂದ ಆಟೋನಲ್ಲಿ ಹೋಗಬೇಕು. 50 ರುಪೀಸ್ ತಗೊತಾರೆ. ನೋಡಿ, ಇದೇ ಬಂಡಿ ಮಹಾಕಾಳಿಯಮ್ಮ ದೇವಸ್ಥಾನ. ಇಲ್ಲಿ ನಾವು ಚಪ್ಪಲಿ ಬಿಟ್ಬಿಟ್ಟು ಒಳಗಡೆ ಹೋಗ್ತೀವಿ. ತುಂಬ ರಶ್ ಅಂದರೆ ರಶ್, ಇವತ್ತಂತೂ ಫುಲ್ ರಶ್ ಇದೆ. ಯಾಕಂದರೆ ಇವತ್ತು ಅಮಾವಾಸ್ಯೆ ಬೇರೆ ಇದೆಯಲ್ಲ, ಅದಕ್ಕೆ ಫುಲ್ ರಶ್ ಆಗಿದೆ. ನೋಡಿ, ಮುಂದೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ರಶ್ ಇದೆ ಅಂತ. ಇಲ್ಲಿ ಬಂಡೆಯಲ್ಲೇ ಉದ್ಭವ ಆಗಿರುವಂಥ ದೇವಸ್ಥಾನ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ನಾನು ಎಷ್ಟು ವಾರದಿಂದ ಹೋಗ್ತಾ ಇದ್ದೀನಿ ಅಂತ. ಹೊಸ ಸಬ್ಸ್ಕ್ರೈಬರ್ಸ್ಗೆ ಅಷ್ಟೊಂದು ಗೊತ್ತಿರಲ್ಲ. ಅದಕ್ಕೆ ನೋಡಿ, ಬಂಡಿ ಮಹಾಕಾಳಿಯಮ್ಮ ದೇವಸ್ಥಾನಕ್ಕೆ ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಈ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ. ತುಂಬಾ ಪವರ್ಫುಲ್ ದೇವಸ್ಥಾನ ಇದು, ತುಂಬಾ ಚೆನ್ನಾಗಿದೆ. ನಾವೇನೇ ಅಂದ್ಕೊಂಡ್ರು ಎಲ್ಲನೂ ಆಗುತ್ತೆ ಇಲ್ಲಿ.
ನಾನಿಲ್ಲಿ 6 ವಾರದಿಂದ ಬರ್ತಾ ಇದ್ದೀನಿ. ಇನ್ನು 3 ವಾರ ಬರಬೇಕು. ಒಟ್ಟು 9 ವಾರ ಬರೋಣ ಅಂದ್ಕೊಂಡಿದ್ದೀನಿ.
ನೋಡಿ, ಈಗ ಬಂಡಿ ಮಹಾಕಾಳಿಯಮ್ಮದು ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ ಒಳಗಡೆ. ತುಂಬಾ ರಶ್ ಇದೆ ಇವತ್ತು, ಅಮಾವಾಸ್ಯೆ ಬೇರೆ ಅಲ್ವಾ, ಅದಕ್ಕೆ. ನಾನು ಇಲ್ಲಿ ನಿಂಬೆಹಣ್ಣಿನ ದೀಪ ಹಚ್ತಾ ಇದ್ದೀನಿ. ಇದು 6ನೇ ವಾರ. ಫಸ್ಟು ನಾವಿಲ್ಲಿ ಕೈಕಾಲು ತೊಳ್ಕೊಂಡು ಆಮೇಲೆ ಒಳಗಡೆ ಹೋಗ್ತೀವಿ. ಇಲ್ಲೇ ಎಂಟ್ರೆನ್ಸಲ್ಲೇ ಒಂದು ಟ್ಯಾಪ್ ಇದೆ, ಅಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತೀವಿ. ನೋಡಿ, ಇದು ಕ್ಯೂ ಬಂದು ಇದು 10 ಲೈನೇನೋ ಇದೆ. ಈ ಲೈನ್ಸ್ ಎಲ್ಲ ಆಗೋಷ್ಟರಲ್ಲಿ ಕರೆಕ್ಟಾಗಿ ನಮಗೆ 2 ಅವರ್ ಆಯಿತು ದರ್ಶನ ಆಗೋಷ್ಟಕ್ಕೆ.
11:30ಗೆ ಕ್ಯೂವಲ್ಲಿ ನಿಂತ್ಕೊಂಡಿದ್ದಕ್ಕೆ ನಮಗೆ 2 ಗಂಟೆ ಏನೋ ಆಯಿತು ದರ್ಶನ ಆಗುವಷ್ಟರಲ್ಲಿ. ತುಂಬ ಅಂದರೆ ತುಂಬಾ ರಶ್ ಇರುತ್ತೆ ಯಾವಾಗಲೂ ಅಷ್ಟೇ. ಹಾಗೆ ಶುಕ್ರವಾರನೂ ಅಷ್ಟೇ ರಶ್ ಇರುತ್ತೆ. ಶುಕ್ರವಾರ ಜಾಸ್ತಿ ಇರುತ್ತೆ ಅಂದ್ಬಿಟ್ಟು ಮಂಗಳವಾರ ಹೋಗ್ತಾಯಿದ್ದೆ. ಮಂಗಳವಾರ ಕೂಡ ರಶ್ ಆಗಿಬಿಟ್ಟಿದೆ ಈಗ, ತುಂಬಾ ರಶ್ ಇರುತ್ತೆ. ಆದರೆ ನೋಡಿ ಅಮ್ಮ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಒಳಗಡೆ ಗರ್ಭದ ಗುಡಿಯಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಬಿಡಲ್ಲ. ಇದು ಉತ್ಸವದ ಮೂರ್ತಿಗಳು ನೋಡಿ ಎಷ್ಟೊಂದಿದೆ ಅಂದರೆ ಉತ್ಸವದ ಮೂರ್ತಿಗಳೆಲ್ಲ. ಅಂದರೆ ಅಮ್ಮನವ್ರದ್ದು, ಅಂದರೆ ಅಣ್ಣಮ್ಮನ ತಗೊಂಡೋಗಿ ಊರ ಬೇರೆ ಕಡೆ ಎಲ್ಲನೂ ಪಲ್ಲಕ್ಕಿ ಮೆರವಣಿಗೆ ಎಲ್ಲ ಮಾಡ್ತಾರಲ್ಲ, ಉತ್ಸವ ಎಲ್ಲ ಇದ್ದರೆ ಏನಾದರೂ ಅಣ್ಣಮ್ಮನ ತಗೊಂಡೋಗಿ ಮಾಡ್ತಾರೆ. ಅದೇ ಥರನೇ ಬಂಡೆ ಮಹಾಂಕಾಳಿ ಅಮ್ಮನೂ ತಗೊಂಡೋಗಿ ಮೆರವಣಿಗೆ ಮಾಡ್ತಾರಂತೆ. ನೋಡಿ ಉತ್ಸವದ ಮೂರ್ತಿಗಳೆಲ್ಲ ಎಷ್ಟೊಂದಿದೆ ಅಂತ. ಇನ್ನೂ ಬೇರೆ ಕಡೆ ಆ ಕಡೆ ಇನ್ನೊಂದು ರೂಮ್ ಇದೆ, ಅಲ್ಲೂ ಕೂಡ ಇರುತ್ತೆ, ಆದರೆ ಅಲ್ಲಿ ವಿಡಿಯೋ ಮಾಡಿಲ್ಲ. ನೋಡಿ ಇದು ಬನ್ನಿ ಮಾಂಕಾಳಮ್ಮ ದೇವರಿದು. ಇದು ನೋಡಿ ಬಂಡೆಯಲ್ಲಿ ಉದ್ಭವ ಆಗಿರುವಂಥದ್ದು ಗಣೇಶ ಮತ್ತು ಆನೆ ಥರನೂ ಕಾಣಿಸುತ್ತಲ್ವ, ತುಂಬಾ ಚೆನ್ನಾಗಿದೆ. ಇಲ್ಲಿ ತುಂಬ ದೇವರಿದೆ, ಚಿಕ್ಕ ಚಿಕ್ಕ ಸಣ್ಣ ಪುಟ್ಟ ವಿಗ್ರಹಗಳು, ತುಂಬ ಎಲ್ಲ ಥರದ ದೇವರು ಕೂಡ ಇಟ್ಟಿದ್ದಾರೆ. ಹಾಗೆ ಬಂಡಿ ಮಹಾಂಕಾಳಿ ಅಮ್ಮ ದೇವಸ್ಥಾನದಲ್ಲಿ ದೇವರ ಗರ್ಭಗುಡಿಯಲ್ಲೇ ಬಿಡ್ತಾರೆ, ಒಳಗಡೆ ಹೋಗ್ಬೋದು, ಎಲ್ಲರೂ ಹೋಗ್ಬೋದು, ಹೆಣ್ಮಕ್ಳು ಹೋಗ್ಬೋದು, ಗಂಡು ಮಕ್ಕಳು ಹೋಗ್ಬೋದು. ವಿಗ್ರಹ ಮೇಲೆ ನೀರು ಹಾಕ್ತಾರೆ. ನಾವು ಬಗ್ಗಿ ನಮಸ್ಕಾರ ಮಾಡೋ ಅಷ್ಟರಲ್ಲಿ ಆ ಅಮ್ಮನ ಮೇಲೆ ಬಿದ್ದು ಅಭಿಷೇಕ ಆಗಿ ಮತ್ತೆ ನಮ್ಮ ಮೇಲೆ ಬೀಳುತ್ತೆ ನೀರು. ಅದಕ್ಕೋಸ್ಕರನೇ ಈ ದೇವಸ್ಥಾನ ತುಂಬಾ ಪ್ರಸಿದ್ಧವಾಗಿರುವಂಥದ್ದು. ತುಂಬ ಜನ ಹೋಗ್ತಾರೆ, ಆ ನೀರು ಹಾಕ್ಸ್ಕೊಳ್ಳೋದಕ್ಕಂತಲೇ ತುಂಬ ಜನ ಹೋಗ್ತಾರೆ. ಹಾಗೆ ಇಲ್ಲಿ ತಡೆ ಕೂಡ ಹೊಡಿತಾರೆ. ಏನಾದರೂ ಹುಷಾರಿಲ್ಲ ಅಂದರೆ ಕೆಟ್ಟ ದೃಷ್ಟಿ ಮತ್ತು ಮಾಟ ಮಂತ್ರ ಈ ಥರ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಇಲ್ಲಿ ಹೋಗ್ಬಿಟ್ಟು ತಡೆ ಹೊಡ್ಸೋದ್ರಿಂದ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಫ್ರೆಂಡ್ಸ್, ನಿಮಗೇನಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಿಜವಾಗ್ಲೂ ಹೋಗ್ಬಿಟ್ಟು ಬನ್ನಿ, ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ನ್ಯಾಷನಲ್ ಕಾಲೇಜ್ ಮೆಟ್ರೋ ಸ್ಟೇಷನಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಬಂಡೆ ಮಹಾಂಕಾಳಿಯಮ್ಮ ದೇವಸ್ಥಾನದಿಂದ ಬರೋ ಅಷ್ಟರಲ್ಲಿ ಕರೆಕ್ಟಾಗಿ 3 ಗಂಟೆ ಆಯಿತು. 3 ಗಂಟೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಂಜೆ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಾದಮೇಲೆ ಸ್ವಲ್ಪ ಅಡುಗೆ ಮಾಡೋದಿತ್ತು. ಹಾಗೆ ಇವತ್ತು ಚಪಾತಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ರಂಗೋಲಿ ನೋಡಿ ಸಾಯಂಕಾಲ ಹೊತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ದೀಪದ ಬೆಳಕಲ್ಲಿ. ನೋಡಿ ರಂಗೋಲಿ ಒಂದೊಂದು ದಿನ ಸಂಜೆವರೆಗೂ ಇರುತ್ತೆ, ಒಂದೊಂದು ದಿನ ಮಧ್ಯಾಹ್ನ ಅಷ್ಟರಲ್ಲೇ ಹೋಗ್ಬಿಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ನೋಡಿ ಗಾಯ್ಸ್, ಇವತ್ತು ನಮ್ಮ ಮನೇಲಿ ಚಪಾತಿ ಮಾಡ್ತಿದ್ದಾರೆ.
ಅದಕ್ಕೇನೋ ಏನಿದು?
ಚಪಾತಿಗೆ ಬೆಂಡೆಕಾಯಿ ಮತ್ತು ತೊಂಡೆಕಾಯಿ ಗ್ರೇವಿ ಮಾಡಿದ್ದೀನಿ, ಸೂಪರಾಗೈತೆ.
ಟೇಸ್ಟ್ ಕೂಡ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ.
ಅದು ಸ್ವಲ್ಪ ಸ್ವಲ್ಪನೇ ಇತ್ತು ಬೆಂಡೆಕಾಯಿ ಮತ್ತು ತೊಂಡೆಕಾಯಿ, ಫುಲ್ ಎರಡು ಮಿಕ್ಸ್ ಹಾಕ್ಬಿಟ್ಟು ಮಾಡಿದೆ.
ಅದಕ್ಕೆ ಎರಡು ಮಿಕ್ಸ್ ಹಾಕ್ಬಿಟ್ಟು ಮಾಡಿಬಿಟ್ಟಿದ್ದಾರೆ.
ಚೆನ್ನಾಗೈತೆ, ಆದರೆ ಟೇಸ್ಟು ಚೆನ್ನಾಗಿದೆ.
ಪಾತ್ರೆಗಳು ತೊಳೆದಿಲ್ಲ ಇನ್ನು, ಎಷ್ಟೊಂದಿದೆ
ನಮ್ಮ ಕಿಚನಲ್ಲಿ ನೋಡಿ, ಚಿಕ್ಕದು ಕಿಚನ್ನು ಹೆಂಗೆ ಇಟ್ಕೊಂಡು ಮಾಡ್ತಾ ಇದ್ದೀನಿ.
ಇಲ್ಲಿಂದಲ್ಲೇ. ಇಷ್ಟೇ ಗೈಸ್ ಇರೋದು ನಮ್ಮ ಕಿಚನು. ಕಬೋರ್ಡ್ಸ್ ಏನು ಮಾಡಿಸಿರೋದಕ್ಕೆ ಎಲ್ಲಿಂದಲ್ಲೇ.
ಕಬೋರ್ಡ್ಸ್ ಎಲ್ಲ ಕಿಚನ್ ಸ್ವಲ್ಪ ದೊಡ್ಡದಾಗಿರ್ಬೇಕಾಗಿತ್ತು, ಚಿಕ್ಕದಿರೋದಕ್ಕೆ ಎಲ್ಲ ಅಲ್ಲಿಂದಲ್ಲೇ ಇದ್ದಂಗೆ ಇರುತ್ತೆ ನಮ್ಮ ಮನೇಲಿ.
ತುಂಬ ಚಿಕ್ಕದು ಹೋಯಿತು. ಇಬ್ಬರು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಇಲ್ಲಿ.
ಒಬ್ಬೊಬ್ಬರೇ ಮಾಡಬೇಕು, ಒಬ್ಬರೇ ಪಾತ್ರೆ ತೊಳಿಬೇಕು, ಒಬ್ಬರೇ ಅಡುಗೆ ಮಾಡಬೇಕು, ಇಬ್ಬರು ಮಾಡೋಕ್ಕೆ ಆಗಲ್ಲ.
ನಂಗೆ ತುಂಬ ತಲೆನೋವು ಬಂದ್ಬಿಟ್ಟಿದೆ ಇವತ್ತು.
ಪೂಜಾಗೆ ಎಕ್ಸಾಮ್ ಬಂದಿದೆ, ಅದಕ್ಕೆ
ಎಕ್ಸಾಮ್ ಇದೆ, ಓದೋಕ್ಕೆ ಇಂಟ್ರೆಸ್ಟ್ ಇದ್ದರೂ ಓದೋಕ್ಕಾಗ್ತಾಯಿಲ್ಲ ಇವತ್ತು, ಹಂಗಿದೆ.
ಹೋಗಿ ಚಾಚ್ಕೋ
No way anyhow I have to complete the syllabus.
ನನ್ನ ಹತ್ರ ಮಾತಾಡಿಕೊಂಡು ಚಪಾತಿ ಇಟ್ಕೊಳ್ಳೋದು ಮರ್ತಾಗ್ಬಿಟ್ಟೆ.
ಸೀಚ್ಬಿಟ್ಟಾ? ಮುದ್ದೆ ಮಾಡಲ್ಲ ಇವತ್ತು?
ಮಾಡೋಲ್ಲ.
Very good.
ಚಪಾತಿನೂ ಮಾಡಿ ಮುದ್ದೆನೂ ಮಾಡ್ತಾರಾ? ಎರಡು ತಿಂತೀಯ ನೀನು?
ಮುದ್ದೆ ಮಾಡಿ ತುಂಬ ದಿನ ಆಯ್ತಲ್ಲ, ಮುದ್ದೆ ಮಾಡ್ತೀನೋ ಅಂತ.
ತುಂಬ ದಿನ ದಿನ ತಿಂತಾನೆ ಇದೆಯಲ್ಲೇ, ಯಾವತ್ತೇ ತಿಂದಿಲ್ಲ?
ನೋ, 3 ದಿನ ಆಯಿತು.
ಹಾಂ,
ನಿನ್ನೆ ಒಂದಿನ ಮಾಡಿದ್ದೆ ಅಷ್ಟೇ, ಅದಕ್ಕೆ ಮುಂಚೆ 3 ದಿನ ತಿಂದಿಲ್ಲ.
ಭಾನುವಾರ ಚಿಕನ್ ತಿಂದಿಲ್ವಾ? ಭಾನುವಾರ ಮುದ್ದೆ. ಏನು ಹೇಳ್ತೀಯ ಪೂಜಾ, ಎಲ್ಲೋ ಮರ್ತೋಗ್ಬಿಟ್ಟಿದ್ಯಾ?
ಮುದ್ದೆ ತಿಂದ್ರೇ
ಅದೇ ಮರ್ತೋಗ್ಬಿಟ್ಟಿದೆಯಲ್ಲ.
ತಿಂದಂಗೆ ಆಗೋದು.
ನಮ್ಮ ಪೂಜೆ ಮುದ್ದೆ ಅಂದರೆ ಫೇವ್ರೇಟ್ ಚಿಕ್ಕ ವಯಸ್ಸಿಂದ,
ನನಗಿಷ್ಟ ಅಪ್ಪ ಮುದ್ದೆ,
ಅದಕ್ಕೆ ಮುದ್ದೆ ಕೇಳ್ತಾ ಇದೆಯಾ? ಅವ್ರ ಅಪ್ಪನೂ ಕೇಳಲ್ಲ ಮುದ್ದೆ ಬೇಕು ಅಂದ್ಬಿಟ್ಟು, ನಮ್ಮ ಪೂಜೆ ಕೇಳ್ತಾ ಇದ್ದಾರೆ.
ನನಗಿಷ್ಟ. ಸರಿ, ನಂಗೆ ಹಾಕೊಡು, ನಾನು ತಿಂದ್ಬಿಟ್ಟು ಆಮೇಲೆ ಓದ್ಕೊಳಕ್ಕೆ ಕೂತ್ಕೊತೀನಿ.
ಮಾಡು.
ಇವತ್ತು ಪಪ್ಪ ನನ್ನ ಬಂದು ಬೇಗ ಎಬ್ಬರಿಸ್ಬಿಡ್ತಲ್ಲ, ನಾನಾಗ ನಾನೇ ಎದ್ದಿದ್ದಿದ್ರೆ ತಲೆನೋವು ಬರ್ತಾಯಿರಲಿಲ್ಲ. ಸಡನ್ನಾಗಿ ಎದ್ನಲ್ಲ, ಅದಕ್ಕೆ ತಲೆನೋವ್ತಾ ಇರೋದು. ಸೌಟ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿರೋದು ಯೂಸ್ ಮಾಡ್ತಾ ಇದ್ದಾರೆ ಎಣ್ಣೆ ಹಾಕಕ್ಕೆ.
ಕೊಂಡೇ ಅದು ತುಂಬ ದಿನದಿಂದ ಯೂಸೇ ಮಾಡಿಲ್ಲ, ಸುಮ್ಮನೆ ಇಟ್ಕೊಂಡು ಏನು ಮಾಡೋಣ ನೋಡು, ಇವಾಗ ಯೂಸ್ ಆಯಿತು.
ಎಣ್ಣೆ ನೋಡಿ ಹೆಂಗೆ ಸುರಿತೈತೆ. ಆಹಾ
ಏನು ಜಾಸ್ತಿ ಸುರಿತಾ ಇಲ್ಲ, ಸುಮ್ಮನೆ ಇರು. ಚಪಾತಿ ಬೇಯೋದು ಬೇಡವಾ?
ಓಕೆ ಗೈಸ್, ಆಮೇಲೆ ಸಿಗ್ತೀವಿ, ಬೈ ಬೈ. ಸರಿ
ನಿಮ್ಮಪ್ಪ ಬರೋದಾದ್ರೆ.
ನೋಡಿ ಗೈಸ್, ತೊಂಡೆಕಾಯಿ ಪಲ್ಯ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ.
ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.